ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕರುನಾಡು ಗರ್ಜನೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಜೊತೆ ಶೌಕತ್ ಕಾತ್ರಿಕಿ. ರೈತರಿಗೆ ಕಣ್ಣೀರು ತರಿಸಿದ ಈರುಳ್ಳಿ ಬೆಲೆ, ದಿನದಿನಕ್ಕೆ ಕುಸಿಯುತ್ತಿರುವ ಈರುಳ್ಳಿ ಬೆಲೆ, ರೈತರು ಕಂಗಾಲು. ಮುಂಡರಗಿ ತಾಲೂಕಿನ ಡೋಣಿ ಗ್ರಾಮದ ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದರು. ಅದು ಯಾವ ಥರ ಅಂತಂದು ಕೇಳೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕರುನಾಡು ಗರ್ಜನೆ ನ್ಯೂಸ್ ಚಾನೆಲ್. ನಾವು ಇವತ್ತು ಮುಂಡರಗಿ ತಾಲೂಕಿನ ಡೋಣಿ ಗ್ರಾಮದಲ್ಲಿ ಇದ್ದೀವಿ. ಏನು ಇವತ್ತಿನ ಒಂದು ವಿಷಯ ಅಂತಂದರೆ, ಏನೊಂದು ಈರುಳ್ಳಿ ಬೆಲೆ ಏನೊಂದು ಕುಸಿತ ಆಗಿದೆ. ಆ ಒಂದು ಹೊಲದ ರೈತರು, ಈರುಳ್ಳಿ ಬಿತ್ತಂತ ಒಂದು ರೈತರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಸರ್.
ನಾವು ಈಗ ಡೋಣಿ ಗ್ರಾಮದಲ್ಲಿರುವ ಚನ್ನಬಸಪ್ಪ ಬಸಪ್ಪ ಗಳಪ್ಪನವರು ಆದಂಥವ್ರ ಮಗನ ಮುತ್ತಪ್ಪ ಅವರು 10 ಎಕರೆ ಈರುಳ್ಳಿಯನ್ನು ಹಾಕಿದ್ದೇವೆ. ನಮಗೆ ಈರುಳ್ಳಿ ಬೆಳೆದಂಥ ರೇಟನ್ನು ಈಗ ಏಟು ರೇಟ್ ಕಮ್ಮಿ ಆಗಿದೆ. ಅದಕ್ಕೆ ನಮಗೆ ಹೆಚ್ಚಿನೊಳಗೆ ಈ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡ್ಕೊಂಡು ನಮ್ಮ ರೇಟನ್ನು ಉಳ್ಳಾಗಡ್ಡಿಗೆ ತರೋಂಥದ್ದು. ನೀವು ಮುಂಡರಗಿ ತಾಲೂಕಿನಲ್ಲಿ ಗ್ರಾಮದಾಗ ರೈತರು ಸಿಕ್ಕಾಪಟ್ಟೆ ಬೆಳೆದಿದ್ದೇವೆ. ಇದಕ್ಕೆ ರೈತ ನಾನು ಬೀಜ ಗೊಬ್ಬರ ಹಾಕಬೇಕಾಗಿನಂತೆ ಹಾಕಿದ್ದೇವೆ ಹೊಲಕ್ಕೆ. ಅದಕ್ಕೆ ಎಲ್ಲ ಬೇಡಿಕೆ ಬೀಜಗಳನ್ನು ಹಾಕೀವಿ, ಗೊಬ್ಬರ ಎಣ್ಣೆ ಹೊಡೆದೀವಿ. ಮತ್ತು ಇದಕ್ಕೆ ಈಗ ರೈತನ ಮಾಲು ಬಂದಾಗ ಯಾವುದೂ ರೇಟು ಇಲ್ಲಂಗೆ 20 ರೂಪಾಯಿ, 10 ರೂಪಾಯಿ ಕೆಜಿ ಉಳ್ಳಾಗಡ್ಡಿಯನ್ನು ಮಾಡಿದ್ರೆ ನಾವು ರೈತರು ಎಲ್ಲಿ ಹೋಗೋಣ? ಇದಕ್ಕೆ ನೀವು ಸರ್ಕಾರ ಇದಕ್ಕೆ ನೀವು ಕ್ರಮ ತಗೋಬೇಕು, ಬೆಂಬಲ ಬೆಲೆಯನ್ನು ಮಾಡಬೇಕು ಉಳ್ಳಾಗಡ್ಡಿಗೆ. ಇದು ಈಗ ನಮ್ಮ ಕರ್ನಾಟಕದಲ್ಲಿ ಒಳಗೆ ಇರುವಂಥ ಎಲ್ಲ ಸರ್ಕಾರ ಒಳಗೆ ಈಗ ನೀವು ಇದನ್ನು ತನಿಖೆ ತಗೋಬೇಕು ನಮಗೆ. ಇಲ್ಲ ಅಂದ್ರೆ ರೈತರ ಆತ್ಮಹತ್ಯೆ.
ಎಷ್ಟು ಎಕರೆ ಐತ್ರಿ ನಿಮ್ದು ಹೊಲ?
ಈಗ 10 ಎಕರೆ ಐತ್ರಿ ಸರ್.
10 ಎಕರೆನು ಪೂರ ಇದನ್ನ ಹಾಕಿರಿ, ಈರುಳ್ಳಿನ ಹಾಕಿರಿ?
ಈರುಳ್ಳಿ ಉಳ್ಳಾಗಡ್ಡಿನ ಹಾಕೀವಿ ಸರ್.
ಈ ಕೈಗೆ ಬಂದೈತ್ರಿ?
ಕೈಗೆ ಈಗ ಬಂದೈತ್ರಿ. ಈಗ ಒಂದು 5 ಎಕರೆ ಹೊಲ ಉಳ್ಳಾಗಡ್ಡಿ ಕೈಗೆ ಬಂದೈತ್ರಿ.
ಹಾಂ.
ಇನ್ನೂ 2 ಎಕರೆ ಹಿಂದೈತಿ ಸರ. ಈಗ ಇದಕ್ಕೆ ಒಂದು ಕ್ರಮ ಅಂದ್ರೆ ಒಂದು ರೇಟ್ರ ಅರ್ಧ ರೇಟ್ರ ಮಾಡ್ಬೇಕಾರೆ ಸರ್ ಇವರು. ಇವರು ಏನು ಮಾಡ್ತಾರ ವ್ಯಾಪಾರಗಾರರು, ಬರೇ ಅರ್ಧ ಏರ್ಸೋದು ಒಣ ಮಾಲಿಗೆ, ಹಸೆ ಮಾಲಿಗೆ. ಈಗ ನೋಡು, 2000 ಒಳಗೆ 1500, 1600 ಮಾರಿದ್ರು ಸರ. ಒಬ್ಬ ಆಳಿಗೆ 400, 500 ರೂಪಾಯಿ ಕೊಟ್ಟು ಪಗಾರ ಕೊಟ್ಟು ಏನು ಉಳಿತೈತೆ ರೈತಗ? ಬೆಳೆದಂಥ ಮಾಲ್ ಕಿಮ್ಮತ್ತಿಲ್ಲ ಇಲ್ಲಾಗ.
4,000 5,000 ರೇಟ್ ಮಾಡ್ತಾರೆ ರೀ.
ಹ್ಮ್ ಹ್ಮ್
ಇದಕ್ಕೊಂದು ಸರ್ಕಾರ ಒಂದು 3,500ರಿಂದ 4,000, ದೊಡ್ಡ ಗಡ್ಡಿಗೆ ಒಂದು ರೇಟ್, ಸಣ್ಣ ಗಡ್ಡಿಗೆ ಒಂದು ರೇಟ್ ಮಾಡಿ ಇವರು ಕೇಂದ್ರದಾಗ ಮಾತಾಡ್ಕೊಂಡು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೂಡ್ಕೊಂಡು ಇದನ್ನು ಒಂದು ಬೆಲೆಯನ್ನು ಮಾಡಬೇಕು.
ಹ್ಮ್. ಸಣ್ಣ ರೇಟ್ ಒಂದು ಹಾಂ. ಬೆಲೆ ಕಡಿಮೆ. ಹ್ಮ್ ಹ್ಮ್ ಹ್ಮ್
ಇಲ್ಲ ನಮ್ಮ ತಾಲೂಕಿಗಿರಂಥ ಮುಂಡ್ರಿಗಿ ತಾಲೂಕಿಗಿರಂಥ ಜಿಲ್ಲಾ ಶಾಸಕ ಆದಂಥ HK Patil.
ಹ್ಮ್. ಹಾಂ, ಹೇಳ್ರಿ ಅವಾಗ. ಏನು ಇವತ್ತು ಇಷ್ಟೊತ್ತು ಒಂದು ಏನೋ ಒಂದು ರೈತರ ಒಂದು ಅಳಲನ್ನ ತೋಡಿಕೊಂಡಿದಂಥ ಮುತ್ತಪ್ಪ ಅವರು ಹೇಳಿದರು. ಏನೋ ಒಂದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಬೆಂಬಲ ಬೆಲೆಯನ್ನ ಸೂಚಿಸಬೇಕು ಹಾಗೂ ಇಲ್ಲಿರುವಂಥ ಆಡಳಿತ ಹಾಗೂ ಮಾಡುವಂಥ ಸಚಿವರು.